ಅಂದರೆ ಎವ್ರಿ ಪ್ರಾಜೆಕ್ಟ್ ನಿಮಗೆ ಇದನ್ನೇ ತಂದ್ಕೊಡ್ಬೇಕು ಅಂತ ಇಲ್ಲ, ಕೆಲವೊಂದು ಡೌನ್ಫಾಲ್ಸು ನಾವು ನೋಡಬೇಕಾಗತ್ತೆ.
ತುಂಬ ನೋಡಿದ್ದೀನಿ ನಾನು.
<laughs> ನನಗೆ ಕೆಲವೊಂದು ಗೊತ್ತು, ನೀವು ಹೆಂಗೆ ಫೇಸ್ ಮಾಡಿದ್ರಿ ಮತ್ತೆ ರೀಬೌನ್ಸ್ ಹೆಂಗೆ ಎದ್ದು ನಿಂತ್ರಿ ಅಂತ ಅದೇ ಹಿನ್ನೆಲೆಯಲ್ಲಿ ಕೇಳ್ತಾ ಇದ್ದೀನಿ.
ಎಸ್ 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 ಇಲ್ಲ, ಅದು ಹೆಂಗಂದರೆ ಭಾವನಾ, ನಮ್ಗೆ ಏನಾಗುತ್ತೆ, ಕೆಲವು ಸಲ ನಮ್ಮ ಬಗ್ಗೆ ನಮಗೆ ತುಂಬ ಓವರ್ ಕಾನ್ಫಿಡೆನ್ಸು, ಏನು ಮಾಡಿದ್ರು ವರ್ಕ್ ಆಗುತ್ತೆ ಆಗುತ್ತೆ, ನಾವಲ್ವಾ ನಾವಲ್ವಾ ಅಂತ ಒಂದಿರುತ್ತೆ.
ಹ್ಞೂ
ಸೊ ಅದು ಹೋಗ್ತಾ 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 ನಾ ಹೇಳಿದ್ನಲ್ಲ, ಅಡ್ಯಾಪ್ಟಬಿಲಿಟಿ is very important.
ಹ್ಞೂ ಹ್ಞೂ
ಈಗ ನಾವೆಲ್ಲೋ ಬೇರೆ ಕಡೆ ಕೆಲಸಕ್ಕೆ ಹೋದಾಗ, ಈಗ ನಾನು ಜೀ ಕನ್ನಡ ವಾಹಿನಿಲಿ ತುಂಬ ವರ್ಷದಿಂದ,
ಯಾವಾಗ ಹಂಗೆ ಅನ್ಸಕ್ಕೆ ಶುರು ಆಗತ್ತೆ, ನಾನು ವರ್ಕ್ ಆಗತ್ತೆ, ನಾನು?
ಸುಮಾರು ನಂದೊಂದು 13 ವರ್ಷದ ಜರ್ನಿ ಜೀ ಕನ್ನಡ ಜೊತೆ ಇತ್ತು.
ಹ್ಞೂ
ಅಂದರೆ ಅಷ್ಟು ಸೀರಿಯಲ್ಸ್ ಒಂದೇ ಸಮ ಒಂದೇ ವಾಹಿನಿಯಲ್ಲಿ ಮಾಡ್ಕೊಂಬರ್ತಿದ್ದೆ.
ಹ್ಞೂ
So the rhythm was set. ಅದಾದ ನಂತರ ಬೇರೆ ಬೇರೆ ವಾಹಿನಿಗಳ ಕೆಲಸ ಮಾಡ್ತಾ ಬೇರೆ ಬೇರೆ ಸೀರಿಯಲ್ಗಳು ಮಾಡೋಕ್ಕೆ ಶುರು ಮಾಡಿದೆ. ನಂಗೆ ಅಲ್ಲಿ ಆ ರಿದಮ್ ಸೆಟ್ ಆಗಲೇ ಇಲ್ಲ, ಗೊತ್ತೇ ಆಗಲಿಲ್ಲ ನಾನು ಏನು ಕೇಟರ್ ಮಾಡ್ತಾಯಿದ್ದೀನಿ, ಅವ್ರಿಗೇನು ಬೇಕು, ನಾವು what we are good at, ಅರ್ಥನೇ ಆಗಲಿಲ್ಲ ನನಗೆ.
ಹ್ಞೂ
So I didn't know, I was blank. ನಂಗೆ ಏನು ಆಗ್ತಿದೆ ಗೊತ್ತು, because ಅಷ್ಟೇ ಶ್ರಮ, ಅಷ್ಟೇ ಪ್ರೀತಿ, ಅಷ್ಟೇ ಪ್ಯಾಷನ್ ಎಲ್ಲ ಇದೆ, ಬಟ್ ಅಲ್ಲಿ ಕನೆಕ್ಟ್ ಆಗೋಕ್ಕಾಗ್ತಿಲ್ಲ.
What goes wrong? ಏನು ತಪ್ಪಾಗತ್ತೆ ಅಲ್ಲಿ?
I don't know, maybe ನನಗನ್ಸಿದ್ದು the misconception that ಇವ್ರು ಇಷ್ಟು ವರ್ಷ ಜೀ ಕನ್ನಡಲ್ಲೇ ಕೆಲಸ ಮಾಡ್ತಿದ್ರು, ಇವಾಗ ಇಲ್ಲಿ ಬಂದರೆ ಅಷ್ಟೇ ಪ್ರೀತಿ ಕೊಡ್ತಾರಾ, ಇವ್ರು ಅಲ್ಲೆಲ್ಲ ನಂಬರ್ ಒನ್ನಲ್ಲಿದ್ದವ್ರು ಇಲ್ಲಿ ಅದೇ ಥರ ಮಾಡ್ತಾರಾ?
ಓ
ಸೊ ಅವರಲ್ಲೇ ಒಂದು ಡಿಫೆನ್ಸಿವ್ ಮೋಡ್ ಇತ್ತು ನಾನು ಹೋದಾಗ. I was not feeling welcomed, I was not feeling ನೀವು ಬಿಡಿ ಚಚಾಕ್ತೀರಾ ಇಲ್ಲ, they were all very defensive ಅನ್ನಿಸ್ತು ನನಗೆ.
ಹ್ಞೂ ಓ,
ಸೊ ನನಗೆ I could not open up, ಅಂದರೆ ಆರಾಮಾಗಿ ನನಗೆ ಲಿಬರ್ಟಿ ಸಿಗ್ತಿರ್ಲಿಲ್ಲ ಮತ್ತು ಅನಿಸಿದ್ದೆಲ್ಲ ಹೇಳೋಕ್ಕಾಗ್ತಿರ್ಲಿಲ್ಲ.
ರೆಸಿಸ್ಟೆಂಟ್ ಜಾಸ್ತಿ.
ಸೊ ಆ ರಿದಮ್ ಸೆಟ್ ಆಗಿರೋದನ್ನು ಮೇ ಬಿ ನಾವು ಅದನ್ನೇ ಕೆಲವು ಸಲ ಮೊನಾಟನಿ ಆಗಿಬಿಡುತ್ತೆ, ಅಯ್ಯೋ ಒಂದೇ ಕಡೆ ಒಂದೇ ಥರ ಒಂದೇ ಜನ ಜೊತೆ ಒಂದೇ ಥರ ಕೆಲಸ.
ಹ್ಞೂ
No, no, that is the best thing.
O
You just go ahead and achieve whatever you want to do, just sail through it ಅಂತ. ಈ ಈ ಈ ಎಕ್ಸ್ಪೆರಿಮೆಂಟ್ ನನಗೊಂದು 4 ವರ್ಷ ತುಂಬ ಸ್ಟ್ರೆಸ್ ಕೊಡ್ತು ಭಾವನಾ. ಅಂದರೆ ನನ್ನ ಬಗ್ಗೆನೇ ನನಗೆ ಕಾನ್ಫಿಡೆನ್ಸ್ ಲೂಸ್ ಆಗೋಕ್ಕೆ ಶುರು ಆಯಿತು.
ಹ್ಞೂ ಹ್ಞೂ
I start feeling that oh ನನಗೆ ಬರೋದೇ ಇಲ್ವೇನೋ ಈ ಕೆಲಸ, ಏನು ಹೆಂಗೆ ಆಗೋಯ್ತೇನೋ ಅಳಕ್ ಮೇಲೆ ಪುಳಕಲ್ಲಿದು ಅನ್ನೋ ಥರ ಆಗೋಯ್ತು.
ಹ್ಞೂ ಹ್ಞೂ
After I got back to Zee Kannada again, the same rhythm. ನೀವು ನಂಬಲ್ಲ, ನಾನು ಇಲ್ಲಿ ಏನು ಪ್ರೀತಿ ಇದರಿಂದ ಕೆಲಸ ಮಾಡ್ತಿದ್ದೀನೋ same traction, same thing I did there with so much love, but I could not connect.
ಹ್ಞೂ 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 ಹ್ಞೂ
Which it's a bouncer, ನನಗೆ ತಲೆ ಮೇಲೆ ಹೋಗಿದೆ ಅದು ವಿಷಯ, ಅರ್ಥ ಆಗಿಲ್ಲ ನನಗೆ. So that is okay. I mean immediately I could ಇಲ್ಲಿ ಬೌನ್ಸ್ ಬ್ಯಾಕ್ ಆಗ ಹಂಗಾಯಿತು. ಒಳ್ಳೆ ಪ್ರಾಜೆಕ್ಟ್ ಸಿಕ್ತು, ಮತ್ತು ಆ ವೆಬ್ ಸೀರೀಸ್ ಕೂಡ ನಮ್ಮ Zee5ಗೆ ನಾವು ಮಾಡಿದ್ದು. So I am very lucky that ನನಗೆ ಹಂಗೆ ಅನ್ಸಿದ ತಕ್ಷಣ ಅಲ್ಲೊಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿ ಟಕ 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 ಅದನ್ನು ಮಾಡೋ ಹಂಗಾಯ್ತಲ್ಲ.
ಹ್ಞೂ ಹ್ಞೂ
I feel I'm blessed child.
ಹ್ಞೂ ಕೆಲವರಿಗೆ ಬಹಳ ಸಮಯ ಬೇಕಾಗತ್ತೆ ಅಂದರೆ ಅದರಿಂದ ಎದೊಳೋದಕ್ಕೆ. ನನಗೊಂದು ಟಿಪ್ ಕೊಡಿ ಜನರಿಗೆ. ಈ ರೀತಿಯ ಡೌನ್ಫಾಲ್ಗಳು ಇದೆ ಇದೆ ಅಂತಲ್ಲ, ಸೀರಿಯಲ್ ಅಂತ ಅಲ್ಲ, ಈ ಇಂಡಸ್ಟ್ರಿ ಅಂತ ಅಲ್ಲ, ಜೀವನದಲ್ಲಿ ಡೌನ್ಫಾಲ್ ಆದಾಗ ಅಥವಾ ಏನೋ ಒಂದು ಎಡವಟ್ಟುಗಳಾದಾಗ, ಫೇವರಬಲ್ ವಾತಾವರಣ ಇಲ್ಲದೆ ಇದ್ದಾಗ ಹೆಂಗೆ ತಗೋಬೇಕು ಅದನ್ನು, ಮತ್ತೇನು ಮಾಡಬೇಕು?
ಪ್ರಪಂಚ ತುಂಬ ವಿಶಾಲವಾಗಿದೆ ಭಾವನಾ. ಇದಲ್ಲದೆ ಇದ್ದರೆ ಇನ್ನೊಂದು ಮಾಡ್ಬೋದು, ಇವನಲ್ಲದೆ ಇದ್ದರೆ ಇನ್ನೊಬ್ಬರ ಜೊತೆ ಜೀವನ ಮಾಡ್ಬೋದು, ಹೀಗಲ್ಲದೆ ಇದ್ದರೆ ಹಾಗೆ ಬದುಕ್ಬೋದು. ಈ ಥರ ಸಾವಿರ ಆಪ್ಷನ್ಸ್ ಇದೆ. ನಾವು ಸ್ಟಕ್ ಆದರೆ ತಲೆಯಲ್ಲಿ ಹೀಗೇ ಇರಬೇಕಿತ್ತು, ಹೀಗೇ ಆಗಬೇಕಿತ್ತು, ಅಲ್ಲಿ ನಮಗೆ ಸಮಸ್ಯೆ ಶುರು ಆಗೋದು. It is all in the mindset.
ಹ್ಞೂ
ನಿನ್ನ ಮೈಂಡ್ಸೆಟ್ನ ನೀನು ಈ ವಿಶಾಲವಾದ ಪ್ರಪಂಚನ ನೋಡಿದ್ರೆ ನಿನಗೆ ಗೊತ್ತಾಗುತ್ತೆ ಎಷ್ಟು ಅವಕಾಶಗಳಿದೆ, ಎಷ್ಟೆಷ್ಟು ಥರ ಕೆಲಸಗಳಿದೆ ಇವತ್ತು ಮಾಡೋಕ್ಕೆ.
ಹ್ಞೂ
ನಿನ್ನ ಟ್ಯಾಲೆಂಟ್ನ ನೀನು ಈಗ ನೀವು ಹೇಳಿದ್ರೆ like social media so strong, ನೀನು ಏನು ಮಾಡಿದ್ರು ಅಲ್ಲಿ ಅಷ್ಟು ಪಾಪ್ಯುಲರ್ ಆಗ್ತೀಯ. ಒಂದು ರೀಲ್ ಮಾಡ್ತೀಯಾ, ಅದೇನೋ ಅಡುಗೆ ಮಾಡ್ತೀಯಾ, ಅಲ್ಲಿ ಯಾವುದೋ ಒಂದು ಸಣ್ಣ ಡಾನ್ಸ್ ಮಾಡ್ತೀಯಾ, people start following you.
ಹ್ಞೂ
ಈಗ ನಮ್ಮ ತಂದೆ ತಾಯಿ ಜನ್ರೇಷನ್ಗೆ ಹೋದರೆ ಅವ್ರು ಅಷ್ಟೇ ಪ್ರಪಂಚದಲ್ಲಿ ಬದುಕಬೇಕಿತ್ತು, ಅವ್ರು ಆ ಥರ ಯೋಚನೆ ಮಾಡಬೇಕಿತ್ತು, ಒಂದು ಡೌನ್ಫಾಲ್ ಆಗ್ಬಿಟ್ರೆ ಏನಪ್ಪ ಮುಂದೆ ಅಂತ. ಈಗ ಹಂಗೆ ಇಲ್ಲವೇ ಇಲ್ಲ. ನನಗೆ ಪ್ರತಿ ಹುಡುಗಿ ಯಾರೋ ಸೂಸೈಡ್ ಮಾಡ್ಕೊಂಡ್ಲು ಅಂತ ನನ್ನ ನ್ಯೂಸ್ ನೋಡಿದ ತಕ್ಷಣ ಏನು ಬೇಜಾರಾಗುತ್ತೆ ಅಂದರೆ Bhavana, what is it that made you feel it is the end of it ಅಂತ.
ಹ್ಞೂ
ಎಷ್ಟು ಅವಕಾಶಗಳಿದೆಯಲ್ಲ ಭಾವನಾ ಇವತ್ತು ಲೈಫಲ್ಲಿ. ಅಂದರೆ ನೀನೊಂದು RJ ಆಗ್ಬೋದು, VJ ಆಗ್ಬೋದು, you can learn cocktail mixing, that is also a business today. ಎಷ್ಟು ಥರದ ವಿದ್ಯೆಗಳಿದೆ ನೀನು ಕಲಿತು ಮಾಡೋಕ್ಕೆ, ಮತ್ತು ನಿನ್ನ ಟ್ಯಾಲೆಂಟ್ನ ನೀನು ಎಕ್ಸಿಬಿಟ್ ಮಾಡೋಕ್ಕೆ. So come out of that zone and see the world ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. That's when you don't feel ನೀನೆಲ್ಲೋ ಬಿದ್ದೆ ಅಥವಾ ಏನೋ ಡಿಪ್ಪಾಯಿತು, ಏನೋ ಹಾಳಾಯಿತು. It is okay. ಇವಾಗ ನನಗೆ ಸಪೋಸ್ ಇದು ಸಿಕ್ಕಿರಲಿಲ್ಲ ಕರ್ಣ ಅಥವಾ ಅಯ್ಯನ ಮನೆ ನಂಗೆ ಮಾಡೋಕ್ಕೆ, that is not the end of the world ಅಲ್ಲ ಭಾವನಾ.
ಹ್ಞೂ
ಮುಂದಕ್ಕೆ ಹೋಗಲೇಬೇಕಲ್ಲ, ಇನ್ನೇನೋ ಒಂದು ಹುಡುಕೊಳ್ಳೇಬೇಕಲ್ಲ ಜೀವನದಲ್ಲಿ, ಸಿಗುತ್ತೆ.
ಡ್ರೈವಿಂಗ್ ಫೋರ್ಸ್ ಏನು ಅಂದರೆ ಎಲ್ಲರೂ ಹಿಂಗೆ ಯೋಚನೆ ಮಾಡಬೇಕು ಅಂತಿಲ್ಲ Shruti Naidu ಅವರೇ. Everybody can't be Shruti Naidu.
<laughs> I understand.
<laughs> ಏನು ಡ್ರೈವಿಂಗ್ Force ಇಟ್ಕೋಬೇಕು ಜೀವನದಲ್ಲಿ? ಕೆಲವೊಂದು ಏಟ್ಗಳು ಬಿದ್ದುಬಿಡುತ್ತೆ, ಎದೊಳೋದಕ್ಕೆ ಸಾಧ್ಯ ಇಲ್ಲ, ಅಯ್ಯೋ ಗೊತ್ತಿಲ್ಲ ಅಂತ ಅನಿಸುತ್ತೆ.
ಹೌದು.
ಏನು ಒಂದು ಮೈಂಡಲ್ಲಿ ಇಟ್ಕೋಬೇಕು?
ಅಲ್ಲ, ನಮ್ಮ ಬದುಕಿಗೆ ಏನೋ ಒಂದು ಮೀನಿಂಗ್ ಬೇಕಲ್ಲ, ಅರ್ಥ ಬೇಕಲ್ಲ. ಅಂದರೆ ನಾನಿವತ್ತು ಇಂಥ ಕಡೆ ಹುಟ್ಟಿದ್ದೀನಿ, ಈ ಥರದ ಒಂದು ಜಾಗದಲ್ಲಿ ನಾನು ಬೆಳೆದಿದ್ದೀನಿ, ಈ ಊರಲ್ಲಿದ್ದೀನಿ, ಯಾತಕ್ಕೋಸ್ಕರ ನಾನು ಇಲ್ಲಿದ್ದೀನಿ, ನಾನು ಏನು ಮಾಡ್ತಿದ್ದೀನಿ, ಭಗವಂತ ನನ್ನ ಕೈ ಕಾಲು ಚೆನ್ನಾಗಿ ಕೊಟ್ಟು, ನನ್ನ ಕಣ್ಣು ದೃಷ್ಟಿ ಚೆನ್ನಾಗಿದೆ, something will be good in us ಅಲ್ವಾ?
ಹ್ಞೂ
ಅದಕ್ಕೊಂದು ಅರ್ಥ ಹುಡ್ಕೋಬೇಕಲ್ಲ ಮನುಷ್ಯ. ಅರ್ಥನೇ ಹುಡ್ಕೊಳ್ದೆ ಎಲ್ಲದನ್ನೂ ನೆಗೆಟಿವ್ ಆಗಿ ತಿರುಗಿಸ್ಕೊಂಬಿಟ್ಟಾಗ ಏನು ಮಾಡೋಕ್ಕಲ್ಲ. That's the drive, why are you here? ಈ ಜಗತ್ತಿನಲ್ಲಿ ನೀನು ಈ ಜಾಗದಲ್ಲಿ ಈ ಮನೇಲಿ ಯಾಕಿದೆಯಾ, ಯಾಕೆ ಬಂದಿದೆಯಾ, ಯಾಕೆ ಹುಟ್ಟಿದ್ಯಾ, ಇಂಥ ತಂದೆ ತಾಯಿ ಯಾಕಿದ್ದಾರೆ, ಏನು ಕಲಿತಾ ಇದ್ದೀವಿ, ಅಲ್ಲಿಂದ ನಾವು ಏನು ಮಾಡ್ಬೋದು? I think ಅದಕ್ಕೊಂದು ಅರ್ಥ ಹುಡ್ಕೊಂಬಿಟ್ಟಾಗ you will start, you have your own drive ಅಲ್ವಾ?
ಹ್ಞೂ ಹ್ಞೂ ಓಕೆ. ಕನ್ನಡ ಕಿರುತೆರೆಯಲ್ಲಿ ಇರೋ ಚಾಲೆಂಜಸ್ ಏನು ಮತ್ತು ಆಗಬೇಕಾಗಿರೋ ಬದಲಾವಣೆ ಏನು?
ಕಿರುತೆರೆ ಅಂತಲ್ಲ, ಬೇಸಿಕಲಿ ನಾ ಹೇಳಿದ್ನಲ್ಲ, ನಮ್ಮ ಏನೇ ನಾವಿವತ್ತು ಕೆಲಸ ಅಂತ ಮಾಡಿದಾಗ, ಈಗ ಹೆಂಗೆ ಒಬ್ಬ ಯಶು ಎಲ್ಲ ಕಡೆ ನಾವು ರೀಚ್ ಆಗಬೇಕು ಅಂತ ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡೋದ್ನೋ, ಹಾಗೆ ನಾವುಗಳೂ ಏನೇ ಕೆಲಸ ಮಾಡಿದಾಗಲೂ ನಾವು ಹೇಗೆ ಎಲ್ಲ ಮಾರ್ಕೆಟ್ಗೂ ಕೇಟರ್ ಮಾಡೋಕ್ಕೆ ಸಾಧ್ಯ. ನಾವು ಬೇರೆ ತಮಿಳವ್ರು ಇರ್ಬೋದು, ತೆಲುಗು ಇರ್ಬೋದು, ಮಲಯಾಳಂ ಇಂಡಸ್ಟ್ರಿ ಇರ್ಬೋದು, ನಾವು ನೋಡ್ಬಿಟ್ಟು ವಾವ್ ಇವ್ರು ಹೆಂಗೆ ಮಾಡಿ, wow they are so good, they are so creative. ನಮ್ಮಲ್ಲಿ ಯಾಕಿಲ್ಲ? ನಮ್ಮಲ್ಲಿ ಎಷ್ಟು ಒಳ್ಳೊಳ್ಳೆ ಬರಹಗಾರರಿದ್ದಾರೆ, ಒಳ್ಳೆ ನಿರ್ದೇಶಕರಿದ್ದಾರೆ, ಒಳ್ಳೆ ಕಲಾವಿದರಿದ್ದಾರೆ. We should give more opportunity to Kannada people.
ಯಾಕೆ ಆಗ್ತಿಲ್ಲ ಅದು?
ಆಗತ್ತೆ, ಆಗುತ್ತೆ. ಅಂದರೆ ಏನಾಗ್ತದೆ, there is a small ಒಂದು ಎವಲ್ಯೂಷನ್ ಆಗ್ತಾ ಇದೆ ಸ್ಲೋ ಆಗಿ. ಅಂದರೆ ಗೊತ್ತಾಗ್ತಿದೆ ಜನಕ್ಕೆ that ನಮ್ಮಲ್ಲಿರೋರನ್ನ ನಾವೆಷ್ಟು ಯೂಸ್ ಮಾಡ್ತೀವಿ, ಎಷ್ಟು ಕೆಲಸ ಕೊಡ್ತೀವಿ ಇಲ್ಲಿಯವ್ರಿಗೆ, ಖಂಡಿತ ಏನೋ ಒಂದು ಹೊಸತನ, ಒಂದು ಫ್ರೆಶ್ನೆಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಮಾಡಲೇಬೇಕು ಅದನ್ನು, ಅದೇ ಪ್ರಯತ್ನದಲ್ಲಿ ನಾವು ಇರಬೇಕು. So when the more and more we use ನಮ್ಮ ಸಾಹಿತಿಗಳು, ನಮ್ಮ ಬರಹಗಾರರು, ನಮ್ಮ ನಿರ್ದೇಶಕರು, ನಾವು ಎಷ್ಟು ಬಳಸಿ ಎಷ್ಟು ಕೆಲಸ ಮಾಡ್ತೀವೋ, I am very sure ಆ ಆಪರ್ಚುನಿಟಿ ಸಿಕ್ಕ ತಕ್ಷಣ ಎಷ್ಟು ಜನ, ಭಾವನಾ, ನನಗೆ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಮೇಲಲ್ಲಿರ್ಬೋದು, ಇಲ್ಲಿಯವ್ರು ಎಷ್ಟು ಜನ ಬರೀತಾರೆ ಮೇಲು, ಮ್ಯಾಮ್ ಒಂದು ಸಣ್ಣ ಅವಕಾಶ ಕೊಡಿ, ಒಂದು ಸಣ್ಣ ಶಾರ್ಟ್ ಫಿಲ್ಮ್ ಮಾಡಿ ತೋರಿಸ್ತೀವಿ, ಒಂದು ನಾವು ಕೊಡಬೇಕಲ್ಲ ನೋಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
We are watching something else. ಇನ್ಯಾವುದೋ ಮಲಯಾಳಂ ಇಂಡಸ್ಟ್ರಿನೋ ತೆಲುಗು ಇಂಡಸ್ಟ್ರಿನೋ ತಮಿಳ್ ನೋಡ್ಕೊಂಡು ಹೆಂಗೆ ಮಾಡ್ತಾರಲ್ವ, why should we do, why can't we do it ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಆ ಕಡೆಗೆಲ್ಲೋ ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡಿದ್ರೆ I am sure ನಾವು ಆಲ್ರೆಡಿ ಅದ್ರ ಕಡೆ ಹೋಗ್ಬಿಟ್ಟಿದ್ದೀವಿ. ಈಗ ಏನು ನೀವು ಕಾಂತಾರ ಇರ್ಬೋದು, ನಮ್ಮ KGF ಇರ್ಬೋದು, ಆ ಥರದ ಸಿನಿಮಾಗಳು ನೀವು ನೋಡಿದಾಗ, ನಮ್ಮ ಕಾಟೇರ ಇರ್ಬೋದು, ಎವ್ರಿಬಡಿ have been feeling, ಬೇರೆ ಇಂಡಸ್ಟ್ರಿಯವರು ನೋಡಿದ್ದಾರೆ, ಅದನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ.
ಹ್ಮ್
ನಮ್ಮ ಟೆಲಿವಿಷನ್ ಅಷ್ಟೇ, ನಮ್ಮ ಅಯ್ಯನ ಮನೆ ನಾ ಹೇಳಿದ್ನಲ್ಲ ವೆಬ್ ಸೀರೀಸ್, ಎಷ್ಟು ಭಾಷೆಯವ್ರಿಗೆ ಗೊತ್ತಾಗಿದೆ, ಎಷ್ಟು ಜನ ನನ್ನನ್ನು ಮಾತಾಡಿಸ್ತಾರೆ ಬೇರೆ ಇಂಡಸ್ಟ್ರಿಯವರು.
ಹ್ಮ್ ಹ್ಮ್
ಸೊ ಆ ಥರದ ಒಂದು ಪ್ರಯತ್ನಗಳು ಧೈರ್ಯವಾಗಿ ಮಾಡಿದ್ರೆ ಖಂಡಿತ ನಾವಲ್ಲಿ ಗುರಿ ಮುಟ್ಬೋದು. ಇನ್ನೂ we can go to bigger boundaries, we can reach ಅನ್ಸತ್ತೆ ನನಗೆ.
ಹ್ಮ್ ಓಕೆ, ಈ OTT ಪ್ರಪಂಚದಲ್ಲಿ ಕನ್ನಡ ಇಂಡಸ್ಟ್ರಿ ವ್ಯಾಪ್ತಿ ಬಹಳ ಸಣ್ಣದು. ಯಾಕೆ ಅಂದರೆ ಬೇರೆ ಬೇರೆ ಲ್ಯಾಂಗ್ವೇಜಸ್ ಕಂಪೇರ್ ಮಾಡಿದ್ರೆ OTTಯಲ್ಲಿ ನಮಗಿನ್ನೂ ಸಾಲದು.
ಹಾಂ, ಅದು ಹಾಗೆ ಆಗಲ್ಲ ಭಾವನಾ. ಅದೇನಾಗಿದೆ, ಮೊದಲಿಂದಾನೂ ನೀವು ನೋಡಿದಾಗ ತೆಲುಗು ಮಾರ್ಕೆಟ್ ಅಂದರೆ US ಇದೆ, ನೀವು ಮಲಯಾಳಂ ಅಂತ ತೊಗೊಂಡಾಗ ದುಬೈಲಿದೆ, ಎಂಟೈರ್ UAEಲಿದೆ, ತಮಿಳ್ ಅಂತ ತೊಗೊಂಡಾಗ ಮಲೇಷ್ಯಾಲಿದೆ.
ಹ್ಮ್
ನಮ್ಮ ಕನ್ನಡನ ನಾವೆಲ್ಲೋ ಒಂದು ಕಡೆ ಆ ಥರ ರೀಚ್ ಮಾಡಿಸೇ ಇಲ್ಲ ಅಕ್ರಾಸ್ the world.
ಹ್ಮ್
ಅದೇ ಪ್ರಯತ್ನದಲ್ಲಿ ಇವರೆಲ್ಲ ಇರೋದು ಅನ್ಸುತ್ತೆ. ಅಂದರೆ what they are doing is now they are going everywhere.
Hmm
So ಅವಾಗ ಏನಾಗುತ್ತೆ, ನಿಮಗೆ OTTಲೂ ಬೇರೆ ಬೇರೆ ಭಾಷೆಯವ್ರಿಗೂ ಕನ್ನಡ ಅಂದರೆ ಕನ್ನಡ OTTಲಿ ಏನು ಬರ್ತಿದೆ, ಕನ್ನಡದವ್ರು ಏನು ಮಾಡ್ತಾರೆ, ಅದೊಂದು ಟ್ರ್ಯಾಕ್ಷನ್ ಬಂದಿದೆ.
ಹ್ಮ್
So we are in that journey. ಖಂಡಿತ ನಾವು ಅದ್ರ ಕಡೆ ಹೆಜ್ಜೆ ಇಟ್ಟಿದ್ದೀವಿ. And I am very sure ತುಂಬ ಬೇಗ ನಾವು ಆ ಥರದ ಒಂದು ಪೀಕಿಗೆ ಹೋಗೇ ಹೋಗ್ತೀವಿ.
ಓಕೆ.